ಅಲ್ಲಿ ಮಹಿಳೆಯರಿಗೆ ಅಥವಾ ಶೋಷಿತರಿಗೆ ದೌರ್ಜನ್ಯ ಆದಾಗ ಅದ್ರ ಬಗ್ಗೆ ಅವ್ರು ಯಾರು ಮಾತಾಡಿಲ್ಲ. ಅಲ್ಲಿ ಅಭಿವೃದ್ಧಿ ಬಗ್ಗೆ ಅಂತ ಮಾತಾಡೋಲ್ಲ ಅವ್ರು ಯಾರು ಪಾರ್ಲಿಮೆಂಟ್ ಅಲ್ಲಿ. ಹಂಗಾಗಿ ಒಂದು ಅವಕಾಶ ಕೊಡಿ ಅಂತಂದು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀನಿ. ಇದು ಸರ್ಕಲ್ ಆಗಿರೋದ್ರಿಂದ ನಾವು ಜಾಸ್ತಿ ಹೊತ್ತು ಮಾತನಾಡೋದು ಬೇಡ. ನನಗೆ ನಾನೀಗ ಪಕ್ಷೇತರ ಅಭ್ಯರ್ಥಿ ನಿಮ್ಮ ಮುಂದೆ ನಿಂತಿದ್ದೇನೆ. ನನ್ನ ಚಿಹ್ನೆ ಪ್ರತಿಯೊಂದು ಮನೆಯಲ್ಲೂ ಸಿಲಿಂಡರ್ ಇದೆ, ಪ್ರತಿಯೊಬ್ಬರಿಗೂ ಸಿಲಿಂಡರ್ ಏನಂತ ಗೊತ್ತು ಇವತ್ತು. ಆದ್ರೆ ಮುಂದಿನ ದಿನಗಳಲ್ಲಿ ಸಿಲಿಂಡರ್ ಯಾಕೆ ಫೇಮಸ್ ಆಗ್ಬೇಕು? ಅದು ಬೆಂಕಿ ಕೊಡುತ್ತೆ, ಅಡಿಗೆ ಮಾಡಕ್ಕಾಗುತ್ತೆ ಅಂತಂದಲ್ಲ, ಅದು ಪ್ರಜಾಪ್ರಭುತ್ವನ ಗೆಲ್ಲಿಸುವಂತಂದು ಸಿಲಿಂಡರ್ ಫೇಮಸ್ ಆಗ್ಬೇಕು. ಒಬ್ಬ ಸಾಮಾನ್ಯ ಯುವಕ ಒಂದು ಸಿಲಿಂಡರ್ ಅಂತ ಚಿಹ್ನೆ ತಗೊಂಡು ಇಡೀ ಕ್ಷೇತ್ರದ ಮತದಾರರನ್ನ ವಿಶ್ವಾಸ ಪಡೆದು ಪಾರ್ಲಿಮೆಂಟಿಗೆ ಹೋದ ಅಂತಂದು ಸಿಲಿಂಡರ್ ಫೇಮಸ್ ಆಗ್ಬೇಕು. ಹಂಗಾಗಿ ಅದು ನಮ್ಮೆಲ್ಲರ ಜವಾಬ್ದಾರಿ. ದಯವಿಟ್ಟು ನೀವೆಲ್ಲ ವೈಯಕ್ತಿಕವಾಗಿ ತಗೊಂಡು ನೀವೇ ವಿನಯ್ ಕುಮಾರ್ GB ಅಂತ ಅನ್ಕೊಂಡು ನನ್ನನ್ನ ಗೆಲ್ಲಿಸ್ಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್, ಜೈ ವಾಲ್ಮೀಕಿ. ನಮಸ್ತೆ.